ಏನು ಮಾಡೋದು ಹೇಳ್ರಿ ಸರ್ಕಾರದ ಯಾರು ಮುಖ್ಯಮಂತ್ರಿ ಬಂದಿದ್ರು ಕಲಬುರಗಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಈ ಕಾರ್ಖಾನೆ ರೈತರು ಹೋಗಿ ಗೊಳೋ ಅಂದ್ರೂ ಅವ್ರು ಏನು ಮಾತು ಕೇಳಿದ್ರ ನನಗೆ ಗೊತ್ತಿಲ್ಲ ನೀನು ಗುರ್ತಿಲ್ಲ ನಾವು ಏಲ್ಪ ಅವ್ನು ಈಶ್ವರ ಕಂಟ್ರಿ ನಾನು ಮಾತು ಕೇಳ್ತಾ ಇಲ್ಲ ಅಂತ ನನಗೆ ಹೇಳದ್ರು ಫೋನ್ ಮಾಡಿ ಏನು ಮಾಡಲಿ ನಾಳೆ ಈಶ್ವರ ಕಂಟ್ರಿ ಭಾಳ ವಿರೋಧ ಮಾಡ್ತಾನೆ ಆ ಫ್ಯಾಕ್ಟ್ರಿ ಬಂದರೆ ನನ್ನ ಕಾರ್ಖಾನೆ ಬಂದಾಗ್ತದೆ ಸರ್ ಅವ್ರು ಅವಳಿಗೆ ಮೂರು ಸಾವಿರ ರೇಟ್ ಕೊಟ್ಟರೆ ಹೆಂಗೆ ಮಾಡಲಿ ನಾವು ಅಥವಾ ಅಂತ ಪಾತ್ರ ಹೇಳಿದ್ರು ಇದೇ ಸಿದ್ದರಾಮಯ್ಯವ್ರು ರೈತರಿಗೆ ರೈತರು ಹಿಂಗೆ ಇರಬೇಕು ಇವ್ರ ಮನೆ ಮುಂದೆ ಭಿಕ್ಷೆ ಪಡ್ಕೊತಿರ್ಬೇಕು ಜೈ ಬಸವ ಅನ್ಕೋತು ಇವ್ರು ಆಟ ಇವತ್ತು ಹೆಚ್ಚು ಚರ್ಮ ದಪ್ಪ ಹ್ಞೂ ಹಿಂಗಾಗಿ ಸುಪ್ರೀಂ ಕೋರ್ಟ್ ಹೇಳೈತಿ ಏನೇ ಸಣ್ಣ ಪುಟ್ಟ ಲೋಪದ ಇದ್ರೆ ಅವರು ಏನೂ ಇರಲಿಲ್ಲ ಆದರೂ ಉದ್ದೇಶಪೂರ್ವಕವಾಗಿ ಈ ಸೀಸನ್ ಮಾಡಬಾರ್ದಂತೇಳಿ ಮತ್ತೊಂದು ಒಂದು ದೊಡ್ಡ ಲಿಸ್ಟ್ ಕೊಟ್ಟರು ಆ ದೊಡ್ಡ ಲಿಸ್ಟ್ ಅಂದರೆ ಹೆಂಗೆ ಆಯ್ತು ಕುಡ್ತಿದ್ರು ಒಂದನ್ನೇ ಮೂರ್ನಾಲ್ಕು ಸಲ ಬರ್ದಾರೆ ಬಾಯ್ಲರು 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 ಅವನು ಗೇಜ್ ಮೀಟ್ರದ ಎಷ್ಟು ಕೆಮ್ಮತ್ ಕುಡ್ತತ್ತಂತ ನಲ್ವತ್ತು ಸಾವಿರ ರೂಪಾಯಿ ಇದು ಒಂದೇ ಕುಡ್ಸ್ಯಾರ ಇನ್ನೊಂದೇ ಹಚ್ಚಿ ಕುಡ್ಸಬೇಕಾಗಿತ್ತು ಅದು ಇವ್ರ ನೆಪಗಳು ಗಿಡ ಇಟ್ಟು ಇಟ್ಟೇ ಹಚ್ಚ್ಯಾರ ನಾವು ಹದಿನೇಳು ಸಾವಿರ ಸಾರಿ ಗಿಡ ಹಚ್ಚಿವಿ ಈಗ ಇದನ್ನೆಲ್ಲ ಫುಲ್ಫಿಲ್ ಮಾಡೀವಿ ಮಾಡಿವಿ ನಮ್ಗೆ ವಿಶ್ವಾಸ ಐತಿ ನಾಳೆ ಆರನೇ ತಾರೀಕಿಗೆ ಮತ್ತೊಮ್ಮೆ ಆ ಇನ್ಸ್ಪೆಕ್ಷನ್ ಟೀಮ್ ಬರ್ತದ ಮುಂದದು ಅನುಮತಿ ಕೊಟ್ಟ ಮ್ಯಾಗ್ಯಾಗ ಈ ವರ್ಷ ಸೀಸನ್ ನಾವು ಪ್ರಾರಂಭ ಮಾಡ್ತೀವಿ ಎಷ್ಟು ಅಳದುಳಿದಂಥ ಕಬ್ಬು ಎಲ್ಲ ನಾವೇ ತೊಗೋತೀವಿ ನಮ್ಮದು ಬರೀ ಬರೀ ಕಬ್ಬಿನ ಫ್ಯಾಕ್ಟ್ರಿ ಅಟ್ಟೆ ಅಲ್ಲ ನಮ್ಮದು ನಾವು ಮೆಕ್ಕೆಜೋಳ ತೊಗೋತೀವಿ ಅಕ್ಕಿ ತೊಗೋತೀವಿ ಒಂದು ದಿವ್ಸಕ್ಕೆ ಸಾವಿರದ ಐದುನೂರು ಟನ್ ನಮ್ಗೆ ಮೆಕ್ಕೆಜೋಳ ಬೇಕು ಈ ಭಾಗ ಸೇಡಮ್ಮು ಚಿ ಚಿಂಚೋಳಿ ಚಿತ್ತಾಪುರ ಎಲ್ಲ ಭಾಗದಲ್ಲಿ ನಾವು ಮೆಕ್ಕೆಜೋಳ ಬೆಳೆಯುವಂಥದ್ದು ರೈತ್ರಿಗೂ ಸಪೋರ್ಟ್ ಮಾಡ್ತೀವಿ ನೇರವಾಗಿನೇ ನಾವು ಕಾರ್ಖಾನೆಯವ್ರಿಗೆ ಮೆಕ್ಕೆಜೋಳ ತೊಗೋತೀವಿ ರೈತರಿಂದ ಅವ್ರಿಗೆ ಒಳ್ಳೆಯ ರೇಟ್ ಕೊಟ್ಟು ಯಾವ ಕಮಿಷನ್ ಇಲ್ಲ ಏನೂ ಇಲ್ಲ ನೇರವಾಗಿ ರೈತನೇ ಬರೋದು ಕಾಟ ಮಾಡೋದು ಮಾಡಿ ಹಾಕಿ ನಾನು ರೊಕ್ಕ ಕೊಟ್ಬಿಡ್ತೀವಿ ಅಂದರೆ ಮೆಕ್ಕೆಜೋಳ ಬೇಕು ನಮಗೆ ಅಕ್ಕಿ ಬೇಕು ಅಕ್ಕಿ ಅಕ್ಕಿದು ಆಗ್ತದೆ ನಮ್ಗೆ ದಿವಸ ಸಾವಿರದ ಅಂದರೆ ಕಬ್ಬಿನ ಸೀಸನ್ ಮುಗಣ ಅಕ್ಕಿ ಮೆಕ್ಕೆಜೋಳ ಮನೆ ಇಡ್ತೀವಿ ಅಂದರೆ ಹನ್ನೆರಡು ತಿಂಗಳು ನಡೆಯುವಂಥ ಕಾರ್ಖಾನೆ ಇದು ಕೇವಲ ಕಬ್ಬಿನ ಸೀಸನ್ ಮುಗಣನೇ ಬಂದ ಬಗಲ ಹಾಕೋದಿಲ್ಲ ಬೀಸಾ ಕೊಡ್ತೀವ್ರಿ ಈಗ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಒಳ್ಳೆ ಅಧಿಕಾರಿಗಳು ಇಲ್ಲೇ ನಮ್ಮ ಚಿಂಚೋಳಿಯವರು ಜಾಯಿಂಟ್ ಡೈರೆಕ್ಟರ್ ಯಾರೋ ಯಾರು ಅದಾರ ಅವರು ಪಾಪ ಎಲ್ಲ ಸಪೋರ್ಟ್ ಮಾಡ್ಲಾಕತ್ತಾರ ಮತ್ತು ಅಲ್ಲಿ ಸಬ್ಸಿಡಿ ಒಳಗೆ ಏನು ಮೆಕ್ಕೆಜೋಳ ಬೀಜ ಎಲ್ಲ ನಾವು ಕೊಡ್ತೀವಿ ಅಂತ ಹೇಳ್ಯಾರ ನಮ್ಗೆ ಬೇಕೇ ಮೆಕ್ಕೆಜೋಳ ಈಗ ಮೆಕ್ಕೆಜೋಳಕ್ಕೆ ಒಳ್ಳೆ ರೇಟ್ ಐತ್ರಿ ಎರಡು ಸಾವಿರದ ಎರಡುನೂರು ಐದುನೂರು ತನಕ ರೇಟ್ ಬಂದೈತಿ ಸಲ ಎರಡು ಸಾವಿರದ ಐದುನೂರು ಹೈಯಸ್ಟ್ ಮತ್ತು ಭಾರತ ಸರ್ಕಾರ ನರೇಂದ್ರ ಮೋದಿಯವರು ಎಪ್ಪತ್ತೊಂದು ರೂಪಾಯಿ ಕೊಡ್ತಾರೆ ನಮ್ಗೆ ಮೆಕ್ಕೆಜೋಳ ಮೇಲೆ ಇತನಾಲ್ ಮಾಡಿದ್ರೆ ಕಬ್ಬಿನಕ್ಕಿಂತ ಹೆಚ್ಚು ಇವತ್ತು ಮೆಕ್ಕೆಜೋಳದ ಮ್ಯಾಗಿನ ಮಾಡುವಂಥ ಇಥನಾಲ್ಕ ಅರವತ್ತೈದು ರೂಪಾಯಿ ಇದು ಕೊಡ್ತಾರೆ ಕಬ್ಬಿನ ರಸದಿಂದ ತಯಾರಾಗೋದು ಮೆಕ್ಕೆಜೋಳದ ಮ್ಯಾಗಿನ ಕಾ ನಾವು ಏನು ಮಾಡ್ತೀವಲ್ಲ ಅದಕ್ಕೆ ಎಪ್ಪತ್ತೊಂದು ರೂಪಾಯಿ ಕೊಡ್ತಾರೆ ಅಂದರೆ ಮೆಕ್ಕೆಜೋಳದ ಪ್ರದೇಶ ಹೆಚ್ಚಾಗಬೇಕು ತೊಗರಿ ಹಂಗೆ ಅಲ್ಲದು ಅದು ಕಾಯಂ ಬೆಳೆ ಎರಡು ರೀತಿ ಲಾಭ ಒಂದು ಮೆಕ್ಕೆಜೋಳ ಬೆಳೀದ್ರಿಂದ ದನಕರು ಬಚ್ಚ ಹೋಗ್ತವೆ ಅಲ್ಲಿಂದ ಮೆಕ್ಕೆಜೋಳನೂ ಒಳ್ಳೆ ರೇಟ್ ಬರ್ತದೆ ಮತ್ತು ಇದು ಇದಕ್ಕೆ ಇದೂ ಇಲ್ಲ ಇದೇ ಸೀಸನ್ದಾಗ ಹಾಕ್ಬೇಕತ್ತಿಲ್ಲ ನೀವು ನೀರು ಬಿಡ್ರಿ ಮೆಕ್ಕೆಜೋಳ ಹಚ್ಚಿರಿ ಹನ್ನೆರಡು ತಿಂಗಳು ಬೆಳಿಬೋದು ಈ ಕಡೆ ಕಬ್ಬು ಮುಗಿತಂದ್ಕೊಂಡೆ ಕಬ್ಬು ಮೊದಲ ಕಬ್ಬು ಹಚ್ಚುವಾಗೂ ಅದ್ರಾಗ ಮೆಗ್ಜಾಳ ಬೆಳೀಬೋದು ಮೊದಲೇ ವರ್ಷ ಅದಕ್ಕೆ ನಾವು ಮುನ್ನೂರ ಹಳ್ಳಿ ಏನದವಲ್ಲ ರೀ ಮುನ್ನೂರ ಎಪ್ಪತ್ತಳ್ಳಿಯಲ್ಲೂ ಕಬ್ಬಿನ ಬೀಜನೂ ಬೀಜನ ಕೊಡ್ಲಾಕತ್ತೀವಿ ಇನ್ನು ಮೆಕ್ಕೆಜೋಳ ಬೀಜನ ನಮ್ಮ ಕೃಷಿ ಇಲಾಖೆಯವ್ರ ಜೊತೆಗೆ ಜಂಟಿ ಮಾಡಿಕೊಂಡು ಯಾವ ಒಳ್ಳೆಯ ಬೀಜ ಅದಾವೆ ಕೊಡ್ತೀವಿ ನಮಗೇನಾಗ್ತದೆ ರೈತರು ಕಬ್ಬ ಮುಗಿದುಕೊಳ್ಳೇನ ಮೆಕ್ಕೆಜೋಳನ ಕೊಡ್ಲಕ್ಕರ್ ನಮ್ಮ ಫ್ಯಾಕ್ಟ್ರಿಗೂ ಅನುಕೂಲ ಆಗ್ತದೆ ಮತ್ತು ಇವ್ರ ಆರ್ಥಿಕ ಸ್ಥಿತಿ ಇವ್ರೇನು ಎ ಪಿ ಸಿಗೆ ಹೋಗ್ಬೇಕಾಗಿಲ್ಲ ಗಂಜಿಗೆ ಹೋಗ್ಬೇಕಾಗಿಲ್ಲ ಸೀದಾ ಲೋಡ್ ಮಾಡ್ಕೋದು ನಮ್ಮಲ್ಲಿ ಬರೋದು ಕಾಟ ಮಾಡೋದು ಇದು ಏನು ಮುಂದಂತರು ಇದನ್ನ ಮಾಡೋರದು ಪಂಜಾಬ್ ಟೈಪ್ ಟ್ರಾಲಿನ ಹಿಂಗೆ ಬ್ಯಾ ಹ್ಯಾಂಗೆ ಕಬ್ಬು ತುಣುಕು ಮಾಡಿ ತರ್ತಾರಲ್ಲ ಹಂಗ ಮೆಗ್ಜಾಳ ಸುರ್ಕೊಂಡು ಬಂದು ಅಲ್ಲಿ ಶುರು ಹೋಗಬೇಡ ಚೀಲ ಹಾಕೋ ಇಲ್ಲ ಟ್ರೈ ಟ್ರೇಲರ್ ಹೆಂಗೆ ಮಾಡ್ಬಿಡ್ತ ಅಂದ್ರ ಕಬ್ಬಂದು ಮುಗಿದ ಕುಳ್ಳೆ ಆ ಟ್ರೇಲರ್ ಮೆಗ್ಜಾಳ ಸುರ್ಕೊಂಡು ಬಂದ್ಬಿಡು ಚೀಲ ಆಗಿಲ್ಲ ಇಲ್ಲ ಏನು ನನ್ನ ಹೊಂದಣಿ ಏನಿಲ್ಲರಿ ತಂದ ಹಾಕೋದಕ್ಕೆ ತಾನೇ ನೋಂದಣಿ ಹಾಕಿ ನಾನು ಈಗ ದಿಲ್ಲಿಗೆ ಹೋಗ್ತೀನಿ ಊಟ ಮಾಡಿ ಏನು ಮಾಡೋದು ಹೇಳ್ರಿ ಸರ್ಕಾರದ ಯಾರು ಮುಖ್ಯಮಂತ್ರಿ ಬಂದಿದ್ರು ಕಲಬುರ್ಗಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಈ ಕಾರ್ಖಾನೆ ರೈತರು ಹೋಗಿ ಸಹಿತ ಅವ್ರು ಏನು ಮಾತು ಕೇಳಿದ್ರ ನನಗೆ ಗೊತ್ತಿಲ್ಲ ನೀನು ಗೊತ್ತಿಲ್ಲ ನಾ ಅಲ್ಪ ಅವ್ನು ಈಶ್ವರ ಕಂಟ್ರಿ ನಾನು ಮಾತು ಕೇಳ್ತಾ ಇಲ್ಲ ಅಂತ ನನಗೆ ಹೇಳಿದ್ರು ಫೋನ್ ಮಾಡಿ ಏನು ಮಾಡಲಿ ಎತ್ನಾಳ್ ಈಶ್ವರ ಕಂಟ್ರಿ ಭಾಳ ವಿರೋಧ ಮಾಡ್ತಾನೆ ಆ ಫ್ಯಾಕ್ಟ್ರಿ ಬಂದರೆ ನನ್ನ ಕಾರ್ಖಾನೆ ಬಂದಾಗ್ತೇನೆ ಸರ್ ಅವ್ರು ಅವಳಿಗೆ ಮೂರು ಸಾವಿರ ರೇಟ್ ಕೊಟ್ಟರೆ ಹೆಂಗೆ ಮಾಡಲಿ ನಾವು ಅಂತ ಹೇಳಿದ್ರು ಇದೇ ಸಿದ್ದರಾಮಯ್ಯವ್ರು ರೈತರಿಗೆ ರೈತರು ಹಿಂಗೆ ಇರಬೇಕು ಇವ್ರ ಮನೆ ಮುಂದೆ ಭಿಕ್ಷಾ ಪಡ್ಕೊತಿರ್ಬೇಕು ಜೈ ಬಸವ ಅನ್ಕೋತು ಇವ್ರು ಆಟ ಇವತ್ತು ಹೆಚ್ಚು ಚರ್ಮ ದಪ್ಪ ಹ್ಞೂ ಹಿಂಗಾಗಿ ಸುಪ್ರೀಂ ಕೋರ್ಟ್ ಹೇಳೈತಿ ಏನೇ ಸಣ್ಣ ಪುಟ್ಟ ಲೋಪದ ವಿಷಯ ಇದ್ರೆ ಅವರು ಏನೂ ಇರಲಿಲ್ಲ ಆದರೂ ಉದ್ದೇಶಪೂರ್ವಕವಾಗಿ ಈ ಸೀಸನ್ ಅಂತೇಳಿ ಮತ್ತೊಂದು ಒಂದು ದೊಡ್ಡ ಲಿಸ್ಟ್ ಕೊಟ್ಟರು ಆ ದೊಡ್ಡ ಲಿಸ್ಟ್ ಅಂದರೆ ಹೆಂಗೈತೆ ಆಯ್ತು ಕುಡ್ತಿದ್ರು ಒಂದನ್ನೇ ಮೂರ್ನಾಲ್ಕು ಸಲ ಬರ್ದಾರೆ ಬಾಯ್ಲರು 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 ಅವನು ಗೇಜ್ ಮೀಟ್ರದ ಎಷ್ಟು ಕೆಮ್ಮತ್ ಕೊಡ್ತದಂತ ನಲ್ವತ್ತು ಸಾವಿರ ರೂಪಾಯಿ ಇದು ಒಂದೇ ಕುಡ್ಸ್ಯಾರೆ ಇನ್ನೊಂದೇ ಹೆಚ್ಚಿಗೆ ಕುಡ್ಸ್ಬೇಕಾಗಿತ್ತು ಅದು ಇವ್ರ ನೆಪಗಳು ಗಿಡ ಇಟ್ಟು ಇಟ್ಟೇ ಹಚ್ಚ್ಯಾರ ನಾವು ಹದಿನೇಳು ಸಾವಿರಿ ಸಾರಿ ಗಿಡ ಹಚ್ಚಿವಿ ಈಗ ಇದನ್ನೆಲ್ಲ ಫುಲ್ಫಿಲ್ ಮಾಡೀವಿ ಮಾಡಿವಿ ನಮ್ಗೆ ವಿಶ್ವಾಸ ಐತಿ ನಾಳೆ ಆರನೇ ತಾರೀಕಿಗೆ ಮತ್ತೊಮ್ಮೆ ಆ ಇನ್ಸ್ಪೆಕ್ಷನ್ ಟೀಮ್ ಬರ್ತದೆ ಮುಂದದು ಅನುಮತಿ ಕೊಟ್ಟ ಮ್ಯಾಗ ಈ ವರ್ಷ ಸೀಸನ್ ನಾವು ಪ್ರಾರಂಭ ಮಾಡ್ತೀವಿ ಈ ಅಟ್ಟೆ ಹಳದ ಕಬ್ಬು ಎಲ್ಲ ನಾವೇ ತೊಗೋತೀವಿ ನಮ್ಮದು ಬರೇ ಬರೀ ಕಬ್ಬಿನ ಫ್ಯಾಕ್ಟ್ರಿ ಅಟ್ಟೆ ಅಲ್ಲ ನಮ್ಮದು ನಾವು ಮೆಕ್ಕೆಜೋಳ ತೊಗೋತೀವಿ ಅಕ್ಕಿ ತೊಗೋತೀವಿ ಒಂದು ದಿವ್ಸಕ್ಕೆ ಸಾವಿರದ ಐದುನೂರು ಟನ್ ನಮಗೆ ಮೆಕ್ಕೆಜೋಳ ಬೇಕು ಈ ಭಾಗ ಸೇಡಮ್ಮು ಚಿ ಚಿಂಚೋಳ್ಳಿ ಚಿತ್ತಾಪುರ ಎಲ್ಲ ಭಾಗದಲ್ಲಿ ನಾವು ಮೆಕ್ಕೆಜೋಳ ಬೆಳೆಯುವಂಥದ್ದು ರೈತ್ರಿಗೂ ಸಪೋರ್ಟ್ ಮಾಡ್ತೀವಿ ನೇರವಾಗಿಯೇ ನಾವು ಕಾರ್ಖಾನೆವರೆಗೂ ಮೆಕ್ಕೆಜೋಳ ತೊಗೋತೀವಿ ರೈತರಿಂದ ಅವ್ರಿಗೆ ಒಳ್ಳೆಯ ರೇಟ್ ಕೊಟ್ಟು ಯಾವ ಕಮಿಷನ್ ಇಲ್ಲ ಏನೂ ಇಲ್ಲ ನೇರವಾಗಿ ರೈತನೇ ಬರೋದು ಕಾಟ ಮಾಡೋದು ಮಾಡಿ ಹಾಕಿಕೊಂಡು ನಮ್ಗೆ ರೊಕ್ಕ ಕೊಟ್ಬಿಡ್ತೀವಿ ಅಂದರೆ ಮೆಕ್ಕೆಜೋಳ ಬೇಕು ನಮಗೆ ಅಕ್ಕಿ ಬೇಕು ಅಕ್ಕಿ ಅಕ್ಕಿದಂದು ಆಗ್ತದೆ ನಮಗೆ ದಿವಸ ಸಾವಿರದ ಅಂದರೆ ಕಬ್ಬಿನ ಸೀಸನ್ ಮುಗಣ ಅಕ್ಕಿ ಮೆಕ್ಕೆಜೋಳ ಮೇಲೆ ಇಡ್ತೀವಿ ಅಂದರೆ ಹನ್ನೆರಡು ತಿಂಗಳು ನಡೆಯೋಂಥ ಕಾರ್ಖಾನೆ ಕೇವಲ ಕಬ್ಬಿನ ಸೀಸನ್ ಮುಗಣನೇ ಬಂದ ಬಗಲ ಹಾಕೋದಿಲ್ಲ ಬೀಸಾ ಕೊಡ್ತೀವ್ರಿ ಈಗ ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಒಳ್ಳೆ ಅಧಿಕಾರಿಗಳು ಇಲ್ಲೇ ನಮ್ಮ ಚಿಂಚೋಳಿಯವರು ಜಾಯಿಂಟ್ ಡೈರೆಕ್ಟರ್ ಯಾರೋ ಯಾರು ಅದಾರ ಅವರು ಪಾಪ ಎಲ್ಲ ಸಪೋರ್ಟ್ ಮಾಡ್ಲಾಕತ್ತಾರ ಮತ್ತು ಅಲ್ಲಿ ಸಬ್ಸಿಡಿ ಒಳಗ್ ಏನ್ ಮೆಕ್ಕೆಜೋಳ ಬೀಜ ಎಲ್ಲ ನಾವು ಕೊಡ್ತೀವಿ ಅಂತೇಳ್ಯಾರ ಹಾ ಮಾಡಿ ನಮ್ಗೆ ಮೆಕ್ಕೆಜೋಳ ಈಗ ಮೆಕ್ಕೆಜೋಳಕ್ಕೆ ಒಳ್ಳೆ ರೇಟ್ ಐತ್ರಿ ಎರಡು ಸಾವಿರದ ಎರಡುನೂರು ಐದುನೂರು ತನಕ ರೇಟ್ ಬಂದೈತಿ ಸರ್ ಎರಡು ಸಾವಿರದ ಐದುನೂರು ಹಾಯೆಸ್ಟ್ ಮತ್ತು ಭಾರತ ಸರ್ಕಾರ ನರೇಂದ್ರ ಮೋದಿಯವರು ಎಪ್ಪತ್ತೊಂದು ರೂಪಾಯಿ ಕೊಡ್ತಾರೆ ನಮ್ಗೆ ಮೆಕ್ಕೆಜೋಳ ಮ್ಯಾಲೆ ಇಥನಾಲ್ ಮಾಡಿದ್ರೆ ಕಬ್ಬಿನಕ್ಕಿಂತ ಹೆಚ್ಚು ಇವತ್ತು ಮೆಕ್ಕೆಜೋಳ ಮ್ಯಾಗಿನ ಮಾಡುವಂಥ ಇಥನಾಲ್ಕ ಅರವತ್ತೈದು ರೂಪಾಯಿ ಇದು ಕೊಡ್ತಾರೆ ಕಬ್ಬಿನ ರಸದಿಂದ ತಯಾರಾಗೋದು ಮೆಕ್ಕೆಜೋಳದ ಮ್ಯಾಗಿನ ಕಾ ನಾವು ಏನು ಮಾಡ್ತೀವಲ್ಲ ಅದಕ್ಕೆ ಎಪ್ಪತ್ತೊಂದು ರೂಪಾಯಿ ಕೊಡ್ತಾರೆ ಅಂದರೆ ಮೆಕ್ಕೆಜೋಳದ ಪ್ರದೇಶ ಹೆಚ್ಚಾಗಬೇಕು ತೊಗರಿ ಹಂಗೆ ಅಲ್ಲದು ಅದು ಕಾಯಿಮ್ ಬೆಳೆ ಎರಡು ರೀತಿ ಲಾಭ ಒಂದು ಮೆಕ್ಕೆಜೋಳ ಬೆಳದ್ರಿಂದ ದನಕ್ಕರೂ ಬಚ್ಚ ಹೋಗ್ತಾವೆ ಅಲ್ಲಿಂದ ಮೆಕ್ಕೆಜೋಳನೂ ಒಳ್ಳೆ ರೇಟ್ ಬರ್ತದೆ ಮತ್ತು ಇದು ಇದಕ್ಕೆ ಇದು ಇಲ್ಲ ಇದೇ ಸೀಸನ್ದಾಗ ಹಾಕ್ಬೇಕತ್ತಿಲ್ಲ ನೀವು ನೀರು ಬಿಡ್ರಿ ಮೆಕ್ಕೆಜೋಳ ಹಚ್ಚಿರಿ ಹನ್ನೆರಡು ತಿಂಗಳು ಬೆಳಿಬೋದು ಈ ಕಡೆ ಕಬ್ಬು ಮುಗಿ ತಂದ್ಕೊಂಡೆ ಕಬ್ಬು ಮೊದಲು ಕಬ್ಬು ಹಚ್ಚೋಗನು ಅದ್ರಾಗ ಮೆಕ್ಕೆಜೋಳ ಬೆಳೀಬೋದು ಮೊದಲೇ ವರ್ಷ ಅದಕ್ಕೆ ನಾವು ಮುನ್ನೂರ ಹಳ್ಳಿ ಏನದಲ್ಲ ರೀ ಮುನ್ನೂರ ಎಪ್ಪತ್ತಳ್ಳಿಯಲ್ಲೂ ಕಬ್ಬಿನ ಬೀಜನೂ ಕೊಡ್ಲಕತ್ತೀವಿ ಇನ್ನು ಮೆಕ್ಕೆಜೋಳ ಬೀಜನೂ ನಮ್ಮ ಕೃಷಿ ಇಲಾಖೆಯ ಜೊತೆಗೆ ಜಂಟಿ ಮಾಡಿಕೊಂಡು ಯಾವ ಒಳ್ಳೆಯ ಬೀಜ ಅದಾವೆ ಕೊಡ್ತೀವಿ ನಮಗೇನಾಗ್ತದೆ ರೈತರು ಕಬ್ಬ ಮುಗಿದುಕೊಳ್ಳಿನ ಮೆಕ್ಕೆಜೋಳನ ಕೊಡ್ಲಕ್ಕರ್ ನಮ್ಮ ಫ್ಯಾಕ್ಟ್ರಿಗೂ ಅನುಕೂಲ ಆಗ್ತದೆ ಮತ್ತು ಇವ್ರ ಆರ್ಥಿಕ ಸ್ಥಿತಿ ಇವರೇನು ಎ ಎಮ್ ಎಂ ಹೋಗ್ಬೇಕಾಗಿಲ್ಲ ಗಂಜಿಗೆ ಹೋಗ್ಬೇಕಾಗಿಲ್ಲ ಸೀದಾ ಲೋಡ್ ಮಾಡ್ಕೋದು ನಮ್ಮಲ್ಲಿ ಬರೋದು ಕಾಟ ಮಾಡೋದು ಇದು ಏನು ಮುಂದಂತರು ಇದನ್ನ ಮಾಡೋರು ಅದು ಪಂಜಾಬ್ ಟೈಪ್ ಟ್ರಾಲಿನ ಹಿಂಗೆ ಬ್ಯಾ ಹ್ಯಾಂಗೆ ಕಬ್ಬು ತುಣುಕು ಮಾಡಿ ತರ್ತಾರಲ್ಲ ಹಂಗೆ ಮೆಗ್ಜಾಳ ಸುರ್ಕೊಂಡು ಬಂದು ಅಲ್ಲಿ ಶುರು ಹೋಗ್ಬೇಡ ಚೀಲ ಹಾಕೋ ಪ್ರಶ್ನೆ ಟ್ರೈ ಟ್ರೇಲರ್ ಹಂಗೆ ಮಾಡಿಬಿಡ್ತು ಅಂದ್ರೆ ಕಬ್ಬಂದು ಮುಗಿದ ಕೂಡ ಆ ಟ್ರೈಲರ್ ಮೆಗ್ಜಾಳ ಸುರ್ಕೊಂಡು ಬಂದ್ಬಿಡುದು ಚೀಲ ಆಗಿಲ್ಲ ತುಂಬುದಿಲ್ಲ ಏನಿಲ್ಲ ರೀ ತಂದ ಹಾಕೋದಕ್ಕೆ ತಾನೇ ನೋಂದಣಿ ಹಾಕ್ತೀನಿ ನಾನು ಈಗ ದಿಲ್ಲಿಗೆ ಹೋಗ್ತೀನಿ ರೀ ಊಟ ಮಾಡಿ